ಶಾಸಕ ವಿನಯ್ ಕುಲಕರ್ಣಿಯವರು ಕಳೆದ 4 ವರ್ಷಗಳ ನಂತರ ಧಾರವಾಡಕ್ಕೆ ಎಂಟ್ರಿ ಕೊಡುತ್ತಿದ್ದರು. ಈ ಸಮಯದಲ್ಲಿ ಎಲ್ಲರೂ ಕೌತುಕದಿಂದ ಅತ್ತಿಂದಿತ್ತ ಸಂಚಾರ ನಡೆಸುತ್ತಿದ್ದರು. ಕೆಲ ಸಮಯದ ನಂತರ ಶಿವಲೀಲಾ ಕುಲಕರ್ಣಿಯವರು ಶಾರದಾ ಶಾಲೆಯ ಬಳಿ ಬಂದಾಗ ಹಲವು ಕಾರ್ಯಕರ್ತರು ಹಸನ್ಮುಖಿಗೊಂಡರು. ಅಂದರೆ ವಿನಯ್ ಕುಲಕರ್ಣಿಯವರು ಬರುವುದು ನಿಶ್ಚಿತ ಎಂಬುದು ಗೊತ್ತಾಯಿತು. ಸುಮಾರು ಹೊತ್ತಿನ ನಂತರ ಶಾರದಾ ಶಾಲೆಯ ಬಳಿ ಬಿಗಿ ಪೊಲೀಸ್ ಬಂದೋಬಸ್ತ್ ನಿಯೋಜನೆ ಕೂಡ ಆರಂಭಗೊಂಡಿತು. ಅದಾದ ನಂತರ ವಿನಯ್ ಕುಲಕರ್ಣಿಯವರ ಎಂಟ್ರಿ ಹೇಗಿತ್ತು ಮತ್ತು ಎಕ್ಸಿಟ್ ಹೇಗಿತ್ತು ಎಂಬುದನ್ನು ನೀವು ನೋಡಲೇಬೇಕು. 4 ವರ್ಷಗಳ ನಂತರ ಬಂದ ವಿನಯ್ ಕುಲಕರ್ಣಿಯವರು ಕಾಣುತ್ತಿದ್ದಂತೆ ಕಾರ್ಯಕರ್ತರು ಘೋಷಣೆ ಕೂಗತೊಡಗಿದರು. ಪೊಲೀಸರ ಸರ್ಪಗಾವಲಿದ್ದರೂ ಕೂಡ ಮಾಲೆಯನ್ನು ಎಸೆಯುತ್ತಾ ವಿನಯ್ ಕುಲಕರ್ಣಿಯವರಿಗೆ ಜೈಘೋಷ ಹಾಕಲು ಆರಂಭಿಸಿದರು. ಸುಮಾರು ಹೊತ್ತಿನ ನಂತರ ವಿನೋದ್ ಅಸೂಟಿಯ ಜೊತೆ ಹೆಜ್ಜೆ ಹಾಕುತ್ತಾ ಮತದಾನ ಕೇಂದ್ರದೊಳಗೆ ಹೋಗಿದ ವಿನಯ್ ಕುಲಕರ್ಣಿಯವರು ಮತದಾನ ನಡೆಸಿದ ನಂತರ ಮತ್ತೆ ಹೊರಗೆ ಬಂದಾಗಲೂ ಕಾರ್ಯಕರ್ತರ ಘೋಷಣೆ ಮುಗಿಲು ಮುಟ್ಟಿತ್ತು. ಕಂಡ ಕಂಡವರು ಕಾಲು ಬೀಳುತ್ತಿದ್ದಲ್ಲದೆ ಸಿಹಿಯನ್ನ ತಿನ್ನಿಸಿ ಸಂತಸಗೊಳ್ಳುತ್ತಿದ್ದರು. ರಸ್ತೆಯಲ್ಲಿ ಹೋಗುತ್ತಿದ್ದಾಗ ಮಾಲೆಯನ್ನ ಎಸೆದು ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದರು. ಇದೆಲ್ಲವನ್ನ ಸರಿಪಡಿಸಲು ಯಾವುದೇ ತೊಂದರೆಯಾಗದಂತೆ ಪೊಲೀಸರು ಹರಸಾಹಸ ಮಾಡುತ್ತಿದ್ದು ಕಂಡುಬಂದಿತು. ಕಾರ್ಯಕರ್ತರಲ್ಲಿ ಉತ್ಸಾಹ ಮೂಡಿದ ಈ ಎಲ್ಲ ಕ್ಷಣಗಳನ್ನು ನೀವೊಮ್ಮೆ ನೋಡಿಬಿಡಿ.
Madam, madam sir, ಈ ಕಡೆ ಸರ್, ಈ ಕಡೆ ಸರ್, ಇರಿ ಸರ್, ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್ ಸರ್.
ವಿನಯ್ ಕುಲಕರ್ಣಿ ಅಣ್ಣವ್ರಿಗೆ, ಧಾರವಾಡ ವಿನಯ್ ಕುಲಕರ್ಣಿ ಅಣ್ಣವ್ರಿಗೆ.
ಚಲೋ ಚಲೋ ಚಲೋ.